ನಮಸ್ಕಾರ ವೀಕ್ಷಕರೇ. ಪರಶುರಾಮ ಸೃಷ್ಟಿಯ ತುಳುನಾಡು ಎಂಬುದು ಒಂದು ವ್ಯಾಖ್ಯಾನವಾದರೆ, ಇನ್ನೊಂದೆಡೆಯಲ್ಲಿ ಬಾರ್ಕೂರು ಸೀಮೆಯಿಂದ ಪಾತೂರು ಸೀಮೆಯವರೆಗೆ, ಇನ್ನೊಂದೆಡೆಯಲ್ಲಿ ಚಂದ್ರಗಿರಿಯವರೆಗೆ ನಮ್ಮ ತುಳುನಾಡು ಭೂತಾರಾಧನೆ ದೈವಾರಾಧನೆಯ ನೆಲವೀಡು ಹೌದು. ಅಂತಹ ಒಂದು ಪುಣ್ಯಪಥ ಭೂಮಿ ಇದು ಮತ್ತು ದೈವಗಳು ನಲಿದಾಡಿದ ನಾಡಿದು. ನಾಗರ ಪಂಚಮಿಯಿಂದ ಪತ್ತನಾಚಿಯವರೆಗೆ ಈ ನೆಲದಲ್ಲಿ ಆಗುವಂಥ ವಿಶಿಷ್ಟವಾದ ನೇಮೋತ್ಸವಗಳು, ಧರ್ಮನೇಮ, ಪೈಚಿಲ್ ನೇಮ, ಇದಕ್ಕೆಲ್ಲ ಪೂರಕವಾಗಿ ವರ್ಷ ಹನ್ನೆರಡು ದಾಟಿದ ಕೂಡಲೇ ದೈವಗಳಿಗೂ ಕೂಡ ಒಂದು ರೀತಿಯಲ್ಲಿ ಬ್ರಹ್ಮಕಲಶ ಆಗುವಂಥ ಪರಂಪರೆ ಇದ ಈಗ ವೈದಿಕ ಒಂದು ರೂಪದಲ್ಲಿ ಆಗ್ತಾ ಇದೆ. ಅಂತಹ ಒಂದು ಕ್ಷೇತ್ರಕ್ಕೆ ನಾವಿವತ್ತು ಬಂದಿದ್ದೇವೆ. ಇದು ಬೆಳ್ಮ ಗ್ರಾಮದ ದೇರಳಕಟ್ಟೆಯಿಂದ ಉತ್ತರ ಭಾಗಕ್ಕೆ ನಾವು ಇಳಿದು ಬಂದಾಗ ಸಿಗುವಂತಹ ಅರಸು ಪೈಂದೋಷ್ಣಾಯ ಪೊಸಭೂತ ಬಂಟ ದೇವಸ್ಥಾನದ ನೆಲವೀಡಿತು. ಇಲ್ಲಿ ಈ ಊರಿನವರಿಗೆಲ್ಲ, ಈ ಗ್ರಾಮಕ್ಕೆ ಈ ಅರಸು ದೈವ ಸದಾ ರಾಜಾಶ್ರಯವನ್ನು ನೀಡಿದಂತಹ ದೈವ. ಕುಟುಂಬಗಳಲ್ಲಿ, ಗ್ರಾಮದಲ್ಲಿ, ಮನೆ ಮನೆಗಳಲ್ಲಿ ಯಾವುದೇ ಕಷ್ಟ ಕೋಟಲೆಗಳು ಬಂದಾಗ ಅರಸು ಪೈಂದೋಷ್ಣಾಯ ದೇವನಿಗೆ ಹರಕೆ ಹೇಳುವುದು, ಆ ಮಲ್ಲಿಗೆಯನ್ನು ಸಮರ್ಪಿಸುವುದು, ಜೊತೆಗೆ ತಮ್ಮಿಂದಾದಂತಹ ಒಂದು ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಆ ಪೈಂದೋಷ್ಣಾಯ ದೈವದ ಕಾರಣಿಕದ ಬಗ್ಗೆ ಕೇಳಿಕೊಂಡು ಹೋದಾಗ ಇದು ವಿಷ್ಣು ಸಂಭೂತ ಶಕ್ತಿಯಾದರೆ ಜೊತೆಗಿರುವಂತಹ ಪೊಸಭೂತ ಶಿವಸಂಭೂತ ಶಕ್ತ ಮತ್ತು ಆ ಪೈಂದೋಷ್ಣಾಯ ದೈವಕ್ಕೆ ಸಾತ್ವಿಕವಾದಂತಹ ನೇಮೋತ್ಸವ ನಡೆದರೆ ಪೈಂದೋಷ್ಣಾಯ ಪೊಸಭೂತಕ್ಕೆ ಆ ಒಂದು ಬೇರೆ ರೀತಿಯ ಆರಾಧನೆಯನ್ನು ಇಲ್ಲಿ ನಾವು ಗಮನಿಸ್ತೇವೆ. ಜೊತೆಗೆ ಇಲ್ಲಿ ಅತ್ಯಂತ ಪವಿತ್ರವಾದಂತಹ ನಾಗದೇವರ ಮತ್ತು ಪೆರ್ಮೆರ್ ದೈವದ ಗುಡಿಯನ್ನು ಕೂಡ ಗಮನಿಸ್ತೇವೆ. ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವದ ಸಂದರ್ಭ ಮತ್ತು ಈ ತಿಂಗಳ ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತ ಒಂದರವರೆಗೆ ಇಡೀ ಊರಿಗೆ ಊರೇ ಸಂಭ್ರಮಿಸುವಂತಹ ಒಂದು ಕಾಲಘಟ್ಟ. ಈ ಸಂದರ್ಭದಲ್ಲಿ ನಾವೀಗ ಆ ಬೆಳ್ಮದಿಂದ ದೇರಳಕಟ್ಟೆಯಿಂದ ಕೆಳಗಿಳಿತಾ ಬರುವಾಗ ಇಡೀ ಊರಿಗೆ ಊರೇ ಅಲಂಕಾರಗೊಂಡಿದೆ. ಆ ಒಂದು ಮದುಮಗನ ರೀತಿಯಲ್ಲಿ ಒಂದು ಮದುವೆಗೆ ಆದಂಥ ಆ ಸಿಂಗಾರವನ್ನು ಇಲ್ಲಿ ನಾವು ಗಮನಿಸಿದ್ದೇವೆ. ಬನ್ನಿ, ಈ ಕ್ಷೇತ್ರದ ಬಗ್ಗೆ, ನಾಡಿದ್ದು ನಡೆಯುವಂಥ ಬ್ರಹ್ಮಕಲಶೋತ್ಸವದ ಬಗ್ಗೆ ಈ ಕ್ಷೇತ್ರದ ಅಧ್ವರ್ಯುಗಳ ಜೊತೆಗೆ ಮಾತಾಡೋಣ.
ಮಾಗಣೆ ದೇವಿ ಸೋಮನಾಥ ದೇವಿಯರ್ನ ಅಂಚನೆ ಬೆಮ್ಮೆರ್ನ ಬಲಭಾಗ ನೆಲೆ ನೆಲೂರಿನಂಚಿನ ಶ್ರೀ ಅರಸು ಪೈಂದುಷ್ಣ ಪೊಸಭೂತ ಬಂಟ ದೈವಲ್ನ ಜೀರ್ಣೋದ್ಧಾರ ಆದ್ ನಮ್ಮ ಬ್ರಹ್ಮಕಲಶದ ದಿನಕ್ಕೂ ರೆಡಿ ಅಂತೊಂದುಲ್ಲ. ಮಾರ್ಚ್ ಹದಿನೆಂಟರದ್ದು ಇಪ್ಪತ್ತೊಂದು ಮುಟ್ಟ ಕಾರ್ಯಕ್ರಮ ನಡ ನಡಪೆರಂಡು. ಅಂಚನೆ ಹದಿನಾರುಗು ದೇರ್ಲಗಡ್ಡೆ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ್ದು ಹೊರೆಕಾಣಿಕೆ ಪಿದಾಡ್ದು ಇಡೀ ಕ್ಷೇತ್ರ ಬರ್ರುಂಡು. ಅಂಚನೆ ಇಪ್ಪತ್ತಿಗೂ ಮಧ್ಯಾಹ್ನಗ ದೈವಲ್ನ ಬ್ರಹ್ಮಕಲಶ ಆರಂಡು. ದೈವಲ್ನ ಇತಿಹಾಸ ಸೀರ ಪೋಂಡ ದೇರ್ಲಕಟ್ಟೆ ಮಂಗಳೂರು ತಾಲೂಕುದ ಒಂದು ಹದಿನೆಂಟು ಕಿಲೋಮೀಟರ್ ದೂರ ದೇರ್ಲಕಟ್ಟೆ, ದೇರ್ಲಕಟ್ಟೆಡ್ದು ತೀರ್ಥ ಜಪ್ಪುನಾಗ ಬರಿಕೆ, ಅಂಚನೆ ಬರಿಕೆಡು ದೈವಲ್ನ ಭಂಡಾರದ ಇಲ್ಲಿ. ಅಂಚನೆ ಇತ್ತೆ ನಮ್ಮ ಈ ಬ್ರಹ್ಮಕಲಶಾಪನ ಜಾಗ ಬಂಡ ದೈವಲ್ನ ನೆಲೆ ಊರ್ದನ ಜಾಗ. ಐನು ಪರ್ವ ವರ್ಷೋಡು ಐನು ಪರ್ವ ಬಂಡ ಸುರುತ ಬಾಕಿಲ್ ದೇಪನ ಸಂಕ್ರಾಂತಿ ತೊಡರ ಬಲಿ ಭಂಡಾರದಿಲ್ಲದ ಭಂಡಾರ ಪಿದಾಡ್ದು ಈ ಜಾಗಡು ದೈವಲಿಗೂ ತೊಡರ ಬಲಿ ಕರ್ತದು ಭಂಡಾರ ಪೋಪುಂಡು. ಅಂಚನೆ ಚೌತಿಗೆ ಭಂಡಾರ ಬತ್ತದು ಹಿಂದುವೇ ಜಾಗಡು ದೈವಲ್ನ ಬೆಮ್ಮೆರೆಗ್ ಪಣಿವಾರ ಪಾಡ್ದು ದೈವಲಿಗೆ ದರ್ಶನ ಸೇವೆ ಆರಂಡು. ಅಂಚನೆ ಒರ್ಮ ಒಂಬ ದಿನದ ನವರಾತ್ರಿ ಇಲ್ಲ ಒಂಬ ದಿನ ನವರಾತ್ರಿ ಪೂಜೆ ದೈವದ ಭಂಡಾರದಿಲ್ಲದ ಕರ್ತದು ಪತ್ತೆಟ್ಟು ಪಾವಂಜಿ ಬಂಡದು ಹಿರಿಯಾಕಲ್ ಮಲ್ತನ ಕಟ್ಟವು ಮಾತ ಗ್ರಾಮಸ್ಥರು ಸೇರ್ದು ಪಾವಂಜಿಗ್ಲ ಭಂಡಾರ ಮೂಲ ಬತ್ತದು ಬೆಮ್ಮೆರೆಗೆ ಪಣಿವಾರ ಪಾಡ್ದು ದೈವಲಿಗೆ ದರ್ಶನ ಸೇವೆ. ಅಂಚನೆ ಕೊಪ್ಪರಿಗೆ ದೀದು ಒರ್ಂಬೆಟ್ಟು ಪತ್ತೆಟ್ಟು ಕೊಪ್ಪರಿಗೆ ಜಾಪನ ಪಣಪ ಕೊಪ್ಪರಿಗೆ ಮೂಲ ಕೊನತದು ಮಾತೆ ಸೇರ್ದು ಪಂಚಾಯತ್ ಸೇರ್ತು ಮಾತ ಇಡೀ ಗ್ರಾಮಕ್ಕೆ ಪಟ್ಟಣಂಚಿನ ಒಂಜಿ ಸಂಪ್ರದಾಯ ಉಂಡು. ಅಂಚನೆ ತು ಬ ಪರ್ಬ ಪರ್ಬಗುಲ ಭಂಡಾರ ಬತ್ತದು ಮೂಲು ದರ್ಶನ ಸೇವೆ ಅದಾಪನ ಸೇವೆ. ವರ್ಷದ ಐನು ಪರ್ವ ಲಾಸ್ಟ್ಗೆ ಮೇಟ್ ಐದು ಆಜೆಗೆ ಸಾನದಾಯನಂದುಂಡು. ಅವಲ್ಲ ಮೂಲು ದೈವನ ಭಂಡಾರ ಬತ್ತದು ದೈವಲಿಗೆ ರಾಷ್ಟ್ರ ಪೈಂದುಷ್ಣಾಗ ನೇಮ ಅಂಚನೆ ಬಯ್ಯಗ ಹೊಸಭೂತದ ನೇಮ ನಡಪುಂಡು. ಒಂದು ವಾರ್ಷಿಕ ಅದು ಬತ್ತನ ಕಟ್ಟು ಹಿರಿಯಾಕಲ್ನ ಕಟ್ಟು ಪ್ರಕಾರ ದೈವಲು ಎಂಚ ಇಡೀ ಬತ್ತ ಅಂದ್ ಬಂಡದು ನಾಲ್ವರು ಬಲ್ಲ ಬಲ್ಲಾಕುಲು ತೀರ್ಥ ಮೀಯರೆ ಪೋದು ಕ್ಯಾಪಾಡಿದ ಬಲ್ಲಾಕುಲ ಬೆರಿ ಬತ್ತದ ಬನ್ನ ದೈವಲು ತೀರ್ಥ ಪಂಚಲಿಂಗ ದೇವಸ್ಥಾನ ಬಲ್ಲಾಕುಲು ದೇವೆರ್ನ ದೇವೆರ್ನ ಬಲಿ ಬನ್ನಾಗ ಶಾಸ್ತ್ರ ಕೊಟ್ಟು ಬಲ್ಲ ಕೊರಿಯ ರಡ್ಡು ನರಮಾಣೆ ರೂಪ ಬತ್ತನಕ್ಲೆ ಎಂಕಲು ನಿಕ್ಲ ಮಾ ಊರಿಗೆ ಬರ್ಪ ನಿಕ್ಲೆ ಮಾಡ ಉಂಡ ಅಂದ್ ಕೆನ್ನ ಬಲ್ಲಕುಲ್ಲ ಎಂಕಲ್ನ ಊರುಡು ಮಾಡಜ್ಜಿ ಆ ನಿಕ್ಲೆ ಬರ್ಪನಕ್ಲೇನು ಬರೊಚ್ಚಿ ಪನ್ಪುಜ ಬಲ್ಲೆ ಪನ್ಪು ಬರಲಿ ಲೆಪ್ಪು ಬರ್ಪುಜಿ ಪನ್ಪು ಲೆಪ್ಪುಜ ಅಂತ ಪನ್ಪೇರು. ಅಂಚಾನೆ ಅಕ್ನ ಪಿರೋಡು ಬತ್ತನ ದೈವಲು ಬಲ್ಲಾಕುಲ್ನ ಆಚಾರ ವಿಚಾರ ಸರಿ ಬರಂದೆ ಬಲ್ಲಾಕುಲ್ ನಿಕ್ಲೇನು ಇದೇ ನಮ್ಮ ಇತ್ತಿನ ಬಲ್ಲಾಕುಲ್ ನಿಕ್ಲೆ ನಂಬೆರಾಜ್ ಪಣ್ಣಗ ದೈವಲು ಒಂಜಿ ಗ ಗುಡ್ಡೆದ ನಟ್ಟು ಕರ್ಬ ಕುಟ್ಟುನಂಚಿನ ಒಂಜಿ ಆಚಾರಿ ಕಬ್ಬಿಣದ ಬೆಲೆ ಅನ್ಪುನ ಆಚಾರ್ಯಡ ದೈವಲಕ್ಕೇನುವಾಗೆ ನಿಖಲ ಊರುಡು ದೈವನ ನಾಗದೇವರ ನಾಗದೇವನ ಸಾನ್ನಿಧ್ಯ ಉಂಡಾನ್. ಆ ಟೈಮ್ಡು ಬಾರಿ ಮಲ್ಲ ಕಾಡು ದಟ್ಟ ಕಾಡದ ನಟ್ಟು ದೈವನ ಸಾನ್ನಿಧ್ಯನು ಅಂಜೆ ಆಚ ಗುಡ್ಡಾಚಾರ್ಯ ಮರ ತೋಜಿಪವೇರು. ಆ ಕಾಡದ ನಟ್ಟು ದೈವಲು ಏರು ಏರು ತೂಕಂದ ತುನಗ ದೈವಲು ಬೆಮ್ಮೆರೆಗಳ ನಾಗಬೆಮ್ಮೆರ ಸುತ್ತು ಬರ್ತದೆ. ಅಕ್ಲೇನು ಏರು ತೂದ ನೀನು ಇನ್ಕು ತೂಪುನಂಚಿನ ದೈವ ಕುಡ್ಡಾಚಾರ್ಯನ ಮಿತ್ತು ದೈವಲು ಆವೇಶ ರೂಪಡು ಬರ್ತದೆ. ಒಂಜಿ ಬ ಒಂಜಿ ಬಂಡಾರದ ಇಲ್ಲಿ ಅಂಚನೆ ಒರ್ಮ ಗುತ್ತು ಶಾಸ್ತ್ರ ಬ ಶಾಸ್ತ್ರ ಕೊಟ್ಟು ಬೊಲ್ಲೆಗೊರೆ ಕೆಲೆದದು ಒಂಜಿ ಬರಿಕೆ ಬಂಡಾರದೆಲ್ಲ ಅಂಚನೆ ಒರ್ಮ ಗುತ್ತು ಮಂತೊಂದು ಇಡೀ ಗ್ರಾಮ ಅಂಚ ಗ್ರಾಮ ಬಂಡ ಅರ್ಧ ಬೆಳ್ಮ ಅರ್ಧ ಕೋಣಾಜೆ ಬೆಳ್ಮ ಬೆಳ್ಮಾಡು ಬೆಳ್ಮಾಡು ಸಾಧಾರಣ ನಮ್ಮ ದೇ ದೇಲದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇಂಚಿ ಅಂಚನೆ ಕೊಣಾಜೆ ಅರ್ಧ ಮುಡದಾಯಕ ಪೋಂಡ ಅರ್ಧ ಪಂಜಂದಾಯನ ಬೆಳ್ಮ ಪಂಜಂದಾಯಕ ಪೋಂಡು ಅಂಚನೆ ಮುಂಜಿ ತಾರಾಡಿತ್ತಿನ ತಾರಾಡಿ ಮೂಜಿ ಕಣ್ಣಿದ್ರಾಗ ಮೂವರು ಸತ್ಯಲು ಮಿತ್ತ ಬೊಳ್ಬಂಡು ಮುಡದಾಯಿ ತೀರ್ಥ ಬೊಳ್ಬಂಡು ಪಂಜಂದಾಯಿ ನಡುಬರ್ಕೊಂಡು ಅರಸು ಅಂಜಿಸ್ನ ಪೊಸಭೂತ ಬಂಟ ದೈವ ಹಿರಿಯಾಕಲು ಬಂತನ ಕಟ್ಟು ಐಕ್ಲೆಗ್ ವಾರ್ಷಿಕವಾದ ಮಲ್ಲ ಜಾತ್ರೆ ಬಂಡ ಪೆಲತಡಿ ಜಾತ್ರೆ ಜನವರಿ ಇರುವತ್ತ ಪದ್ನಾಲ್ಕು ಕೋರಿಗುಂಟ ಪಾರ್ದು ಇರುವತ್ನಾಲ್ಕು ಭಂಡಾರ ಎಡ್ದು ಸುರುತ ಸೇವೆ ಅರಸುಲಿಗೆ ಅರಸುಲು ಬಂಡ ಶ್ರೀ ಅರಸು ಕುಟ್ಟತ್ತಾಜೆ ಉಲ್ಲಾಲ್ತಿ ಅಪ್ಪೆಲ ಅರಸುಲ್ಲ ನಮ್ಮ ಉಳಿಯ ಬೈಲಿಗೆ ಪೋಪುಣಂಜಿನ ಪೊರ್ತುಡು ಮುಂಜಿನತ ಸೇವೆ ಅಕ್ಲಿಗೆ ದಾಯ ಬಂಡ ಆ ಪೆಲತಾಡಿ ಜಾಗಡು ಶ್ರೀ ಪೈ ಮುಡದಾಯಾಗ ಅಂಚನೆ ಪೈಂದುಷ್ಣಾಗ ಹೊಸಬೂತ ಪಂಜಂದಾಗ ಕೊಡಿ ಮರಕ್ಕೆ ಚರ್ಚಾ ಒಂದಿಪ್ಪುಣಿಗೆ ಹಿರಿಯಾಕಲ್ನ ಪನ್ನ ಪಾತೆರ ಐಕ್ ಅರಸೂಲ ಉಳ್ಳಾಲ್ತಿಲ ಈ ಚರ್ಚೆ ನಿಕ್ಲೆ ತೀರ್ಥ ಮತ್ತು ತೀರ್ಥ ಕೊರ್ನೇಕ್ ದಾದಾ ಕೊರಡೋದು ಬಂಡಾಗ ನಿಕ್ಲೆ ಸುರುತ ಸೇವೆ ಅರಸುಲಿಗೆ ಅಂಚ ಕೊಡಿಯೇರ್ದು ನೇಮ ಮುಡದಾಯಾಗ ದೊಂಪದ ಬಲಿ ಅರಸು ಪೈಂದುಷ್ಣಾಗ ಅಂಚನೆ ಸಾಂದಾಯನ ನಮ್ಮ ಶ್ರೀ ಪಂಜಂದಾಯ ದೈವಲಿಗೆ ಅಂಚ ಅದಾಗ್ಲು ಪೋನಾಗ ಆ ದೈವಲಿಗೆ ಅರಸುಲೊಂಜಿ ಪಿಲತ್ತಾಟ ಅರಸುಲ್ನ ಸ್ಥಾನ ಉಂಡು. ಅವಳು ಬಚ್ಚ ಅಪ್ಪನ ಉಳ್ಳಾಲ್ತಿ ಅಪ್ಪನ ಬಚ್ಚಿರದ ಪೆಟ್ಟಿಗೆನು ಇಂಗ್ಲು ಪೋನಾಗ ಅಪ್ಪ ಬನ್ನಾಗ ಬರ್ಪ ಬಂಡದು ಅವಳು ದೀದು ಬೋದು ನಾಲ್ಕು ಪೆಚ್ಚಿ ಪೆಟ್ಟಿಗೆದ ಕಟ್ಟು ಇತ್ತೆಲ್ಲ ಆ ನೇ ಅವಳು ನಡತೊಂದುಂಡು. ಅಲ್ತರ ಸುರುತ್ತ ನೇಮ ಅಂಚ ಅರಸುಲೆ ಕೊರದು ಬೊಕ್ಕ ಮನದ ರಾತ್ರಿ ಪೈಂದುಷ್ಣಾಗ ನೇಮ ಅದು ಬಯ್ಯದು ಹೊಸಬೂತು ನೇಮ ಮಾಡು ಅಂಚನೆ ಭಂಡಾರ ಜತ್ತದು ಬೆಲತಾಡಿ ಇಟ್ಟು ಪಂಜಂದಾಯನ ಭಂಡಾರ ಹೊತ್ತಲ್ಲ ರಾತ್ರಿ ಪಿರ ಏಳು ಗಂಟೆ ಭಂಡಾರ ಅಕ್ಲ ಭಂಡಾರ ಜತ್ತದ ಅಜ್ಜಗ್ಲ ಅವೇ ಜಾಗಡು ಕೋಲ ಒಂದುಂಡು. ಇನ್ನು ಹಿರಿಯಾಗ್ಲು ಮಲ್ತನ ಕಟ್ಟು ನನಾತ್ ತೀರ ಬಂಡ ಅರಸುಲು ನಮ್ಮ ಪಂಜ ಪೈಂದುಷ್ಣ ದೈವ ಬಂಡ ದೈವಲೆಡ್ದು ಒಂಜಿ ಹೆಜ್ಜೆ ದುಂಬು ದೇವರೆಡ್ದು ಒಂಜಿ ಹೆಜ್ಜೆ ಪಿರಗೆ. ಇನಿ ನಮ್ಮ ತುಳುನಾಡ್ದು ತೀರ ಪೋಂಡ ನಮ್ಮ ಪೂರ ಹೂವು ಆವಾರ ದೇನ್ ಕೊರ್ತು ಅಂಗ ನಮ್ಮ ಇತ್ತೆ ಅಂಗಡಿ ಕೊಣತದು ಪೊರಿ ಬರದಲ್ಲಿ ಬಳಸು ನನ್ನ ಕಾರ್ಯಕ್ರಮ. ಆಂಡ ಇತ್ತೆಲ ಈ ಬೊಲ್ಮಗ್ರ ಈ ಅರಸು ಪೈಂದುಷ್ಟ ಹೊಸಬಡ ದೈವಲಿಗೆ ಈ ಕಾಲೋಡ್ಲ ನಮ್ಮ ಆ ಬಲಸುನ ಆವಾರ ಬಂಡ ಆಯ ಸುದ್ದೋಡು ಬತ್ತದು ಅವು ನಮ್ಮ ಕಂಡೋಡು ಬಾರು ಇತ್ತೆ ಮಲ್ತದ ಆ ಪೊರಿ ನಾಯ ಮೂಲು ಸುದ್ದೋಡು ಬತ್ತು ಬತ್ತದೆ ಆ ದೈವಲಿ ಬಲಸುಡ್ಗೆ ಅಂಡ ಆತ ಸುದ್ದೋಡಿತ್ತಿನ ದೈವ ಅರಸು ಪೈನ್ ಪೈಂದುಷ್ಣಾಯ ದೈವ. I ತೊಟ್ಟಿಗೆ ಹೊಸಭೂತ ಹೊಸಭೂತ ಬಂಡ ಆಯ ಕುಲಿದಿ ಪಟ್ಟ ಅರಸುಲಿಗೆ ಎಂಕ್ ಮೇಗ ನಡತಿ ಪಟ್ಟ ಆಯ ಇಡೀ ಗ್ರಾಮಡು ಎಂಚಿನ ಇತ್ತಿನ ಗ್ರಾಮಡ್ ಬಂತು ಆಗ ಬಂಟೆ ಬಂಟೆ ಬಂಡ ಕೋರಿ ತಿನ್ಪುನ ದೈವ. ಅಂಚಾದ ಇಪ್ಪುನಾಗ ಸಾನೋಡು ಅರಸುಲೇನು ಪೈಂದೋಷ್ಣಾಯನ ನಂಬುದು ಮಾ ಚಾವಡಿಡು ಹೊಸಬೊತ್ತುನು ನಂಬುನ ಅಂಚಿನ ಕಟ್ಟು ಹಿರಿಯಾಕಲ್ನ. ಪೈಂದೋಷ್ಣಾಯಗ್ ಆವಾರ ಪನ್ನಡ ಕಬಲ್ತಿ ಬೆತ್ತದ ಪೇರು ಪೂಬಾರದ ಪರ್ಂದಿಡು ಆತು ಶುದ್ಧೋಡು. ಇನಿ ಆಚಾರ್ಯ ಪಾತ್ರಿ ಬಂಡ ಇನಿ ನಮ್ಮ ತುಳುನಾಡದ ದೈವಾರಾಧನೆಡು ಒಂಜಿ ವಿಶ್ವಕರ್ಮಗ್ ಒಂಜಿ ಒಂದು ಪ ಬಳೆದಿತ್ತಿನ ಕಾರ್ಯ ಓಲ್ಲ ತಿಂಕ ತಿಕ್ಕಂದು ಅಂಚ ಪಂಡ ಆ ಶುದ್ಧೋಡು ಆತು ಶುದ್ಧೋಡು ಬೋಡು ಐಕ್ ಐತ ಅರ್ಥ. ಶ್ರೀ ಪೈ ಪೈಂದೋಷ್ಣಾಯ ದೈವ ಆ ಶುದ್ಧಾಚಾರಡು ಇತ್ತೆಲ್ಲ ಈ ಪನ್ಪು ನಾನು ಇತ್ತೆ ಪಂಡೆವರ ಆ ಒಂಜಿ ಅಕ್ಲು ದ ಜಾತ್ರೆದ ಭಂಡಾರ ಒಂಜಿ ದಿನ ದಿನ ಭಂಡಾರದ ನೆರ್ಕ್ ಐಕ್ ಆವಾರ ಮಲ್ಪೊಡಂದ್ರೆ ಅಕ್ಲು ಶುದ್ಧೋಡು ಬತ್ತದು ಆ ಬಾರನು ಅವಳು ಆ ಜಾಗಡು ಪೊರಿ ಪೊತ್ತುದು ಆ ಪೊರಿ ಪೊರಿ ಪೊತ್ತುದು ಅವಳು ಐಕ್ ಬಲಸುನ ಕರಗಮ ಅವು ಇತ್ತೆ ಈರ್ನ ತುಳುನಾಡು ಓಲ ತಿಕ್ಕಂದು ಅವು ನಮ್ಮ ಈ ಬಲ್ಮಡು ಅರಿ ಸ್ವಂಜೃಷ್ಣ ಹೊಸಬಡ ದೈವಲ್ನ ಇತ್ತೆ ನಾಕ ಆ ನೆನ್ನು ಶುದ್ಧೋಡು ದೀವೊಂದುಲ್ಲ. ಅವು ಹಿರಿಯಾಕಲ್ ಮಲ್ತ ನಂಗೆ ಬುಡ್ದು ಒಂಜಿ ಕಟ್ಟು ಐನ್ ಇತ್ತೆಲ ನಮ್ಮ ಮಾತ ಗ್ರಾಮತೆ ಸೇರ್ದು ಐನ್ ನಡತೊಂದುಂಡು. ಅಂಚನೆ ಇತ್ತೆ ನಮ್ಮ ದೈವಲ್ನ ನೆಲೆ ನೆಲೆ ಊರ್ದಿನ ಜಾಗ ನೈಂಟಿ ತ್ರೀಡ್ ನಮ್ಮ ಸಂಭವರ ದೇ ದೈವದ ಬೆಮ್ಮೆರ್ನ ಬೇಲೆ ಮಲ್ತ. ಅಂಚನೆ ಎರಡು ಸಾವಿರದ ಹದಿನೇಳು ಪಿರ ಬೆಮ್ಮೆರ್ನ ಕೆಲಸ ಮಾಡ್ತದೆ ಮೂಲ ದೈವದ ಮಾ ಚಾವಡಿ ಅಂಚನೆ ಪೈಂದೋಷ್ಣಾಯನ ಒಂಜಿ ಗರ್ಭಗುಡಿ ಎನ್ನಿದ ಐನಿತ್ತ ಕೆಲಸಕ್ಕೂ ಜಯದ ಅಧ್ಯಕ್ಷರಾಯನ ಕನಕೂರು ವಿಶ್ವನಾಥ ಶೆಟ್ಟರ್ ಮಗೆ ದಿವಂಗತ ವಿಶ್ವನಾಥ ಕನಕೂರು ಪ್ರಕಾಶ್ ಶೆಟ್ಟರು ಅಂಚನೆ ಬ್ರಹ್ಮೋಲ ಸಮಿತಿ ಅಧ್ಯಕ್ಷ ರಮನಾಥ್ ಶೆಟ್ಟರು ಅಂಚನೆ ಮಾತಾ ಜಗದೀಶ್ ಶೆಟ್ಟರು ಗೌರವಾಧ್ಯಕ್ಷರು ಸುರೇಶ್ ಶೆಟ್ಟರು ಗೌರವಾಧ್ಯಕ್ಷರು ಮಾತ ಪದಾಧಿಕಾರಿ ಪತ್ತೊಂದು ಈ ಕೆಲಸವನ್ನು ಎಂಗ್ಲು ಜೈದ ಐನ್ ಮಾತ ಗ್ರಾಮಸ್ಥರ ನಾಪನ ನಾಲ್ಕು ದಿನ ಒಟ್ಟಿಗೆ ಮಾತ ಆ ದೈವದ ಗಂಧ ಪ್ರಸಾದ ಸ್ವೀಕಾರ ಮಂತ್ ಪೋಲೆ ಈ ಪೊರ್ಲು ನದಿಗಳು ತೂಲೆ ದೈವದ. ಅಂಚನೆ ರಾತ್ರಿ ಪದ್ನೋರ್ಮಗ ಬೈಯಾಗ ಭಂಡಾರ ಬತ್ತದು ರಾತ್ರಿ ಇರುವತ್ತು ಇರುವ ಬಲ ಬ್ರಹ್ಮಕಲಶ ಆದ ರಾತ್ರಿ ಪೈಂದುಷ್ಣಾಗಮ ನೇಮಂಡು ಅಂಚನೆ ಪಿರ ಕಾಂಡೆ ಪೊಸಭೂತ ದೈವದ ನೇಮಂಡು ಈ ಮಾತ the net ದೈವದ ಕಾರ್ಯಗಳು ಅಂಚನೆ ಧಾರ್ಮಿಕ ಸಭೆಟ್ಟು ನಿಕ್ಲು ಮಾತ ಭಾಗವಹಿಸದು ಈ ಕಾರ್ಯಕ್ರಮನ ಪೊರ್ಲು ಮಂತು ಕೊಡೋದು ಮಾತೆಲ್ಲ ಕೈ ಮುಗಿದು ಪ್ರಾರ್ಥನೆ.
ಶ್ರಮದಾನ ಇಂಚಾಂಡ್.
ಅರಸು ಪೈಂದಿಷ್ಣಾಯ ಪೊಸಭೂತ ಬಂಟದ ಈ ಈ ಪೊರ್ಲುದ ಕೆಲಸ ಆವಡಾಯನ ಆಡಂಡ ಪೂರ ಊರಕಲ ಸಮಾಧಾನಡು ಸಮಾಧಾನದ ಬಂಡ ಆತೀತ ಕೆಲಸ ಅತ್ತು. ದಿನಾಲ ರಾತ್ರಿ ಪದ್ರಾಡು ಒಂಜಿ ಗಂಟೆ ಮುಟ್ಟ ಕೆಲಸ, ಶನಿವಾರ ರಾತ್ರಿ ಕೆಲಸ, ಐತವಾರ ಕೆಲಸ, ಪೂರ ಈ ಕಂಪೌಂಡ್ ವಾಲ್ ಕಲ್ಲು ಕಟ್ಟುನ ಸಾರನ ಆವಡು ಪೊಯ್ಯೆ ಸಾರುನ ಪೂರ ಕೆಲಸ ಆಯ್ನಾತ್ ನಮ್ಮ ಜವನೆರ್ನ ಕೆಲಸಡೆ ಆತನು. ದಾಲ ಸಂಬಳ ಕೊರ್ದು ಆತಜಿ, ಬಾಕಿದ ಕೆಲಸ ಮಾತ್ರ ಕಾಸು ಪಾಡ್ದು ಆತನ. ಬಾಕಿದ ನೆಲೆ ಆಯ್ನಾತ್ ಮಸ್ತ್ ಕೆಲಸ ಸಮ ಮೆಕಲ್ನ ಜವನೆರ್ಡ ಆತನ ಅವು ನಮ್ಮ ಮರಪುನತ್ತು. ಅಂಚಿನ ಕೆಲಸ ಯಾನ್ ನಮ್ಮ ಓಲ ತೂತುಜಿ. ಇಲ್ಲೆಲ್ಲ ಕೆಲಸ ಮಾಡ್ಬಂದಾಕಲ ಮೂಲ ಬತ್ತು ಕೆಲಸ ಮಂತದ್ದು ರಾತ್ರಿ ಪುಲ್ಯ ಮುಟ್ಟ ಕೆಲಸ ಮಂತದ್ದು ಪೋಯಿನಾಕ ಉಂಡು. ಅಂಚಾದ ಯಾನ ಮನ್ಪೈ ಮೆಕಲ ಈತನ ಕೆಲಸ ನನ್ನ ಯಾನ ತೂತುಜಿ ಕನ್ನಡ ಇಂಚಿನ ಆಯ್ನಾತ್ ಕೆಲಸ ಮಂತುದು ಎಲ್ಲ ಈ ನಡಪುನಂಚಿನ ಬ್ರಹ್ಮಕಲಶ ಪದಿನೆಂಬ ತಾರೀಕಿದು ಇರುವತ್ತೊಂದು ತಾರೀಕು ಮುಟ್ಟ ನಮ್ಮ ಬ್ರಹ್ಮಕಲಶ ಆಯರಂಡು, ಅಂಚಿನ ದೈವದ ನೇಮಲ ಆಯರಂಡು. ಐಕ್ ನಿಕ್ಲು ಪೂರ ಬತ್ತದು ಆ ದೈವದ ಗಂಧಮುಡಿ ಪ್ರಸಾದವನ್ನು ಗೆತನುಡು ಪಣಂದು ಯಾನ ಕೇನದಿಲ್ಲ.
ಗ್ರಾಮ ದೇವರಂಜನ ಸೋಮನ ತೇರು ದುಂಬತ್ತ ಪ್ರಾರ್ಥನೆ ಮಂತದ್ದು. ಅಂಚನೆ ಈ ಉಳ್ಳಾಲ ಇತ್ತೆ ದುಂಬು Mangalore ತಾಲೂಕು ಆಂಡಲ ಇತ್ತೆ ಉಳ್ಳಾಲ ತಾಲೂಕು ಆತುಂಡು. ಉಳ್ಳಾಲ ತಾಲೂಕದ ಬೆಲ್ಮ ಗ್ರಾಮದ ಅರಸು ಪೈಂದೃಷ್ಣ ಹೊಸೂಟ ದೈವದ ಜೀರ್ಣೋದ್ಧಾರ ಕಾರ್ಯ ಲಂಜಿ ಪದಿನೆಂಟು ಮಾಡುದು ಇರುವತ್ತೊಂದು ತಾರೀಕು ಮುಟ್ಟ ನಡಪೆರಂಡು. ಐತ ಪೂರ್ವಭಾವಿಯಾದ ಪದ್ನಾಲ್ಕು ತಾರೀಕಿಗೆ ವರ ಕಾಣಿಕೆ ಬಿದಾಡಿಯರಂಡು. ಅಂಚ ಆ ವರಕ್ಕೆ ಶ್ರೀ ಕ್ಷೇತ್ರ ಅಯ್ಯಪ್ಪ ದೇವಸ್ಥಾನ ದೇರ್ಲಾಟೆರ್ದು ಪಿದಾಡ್ದೇರ ಪಿದಾಡಿಯರಂಡು. ಐಕ್ ಮಾತ ಸಂಘ ಸಂಸ್ಥೆಲು ಮಾತ ಎಡ್ಡೆ ರೀತಿಯಲ್ಲಿ ಸಹಕಾರ ಕೊರೊಂದುಲ್ಲೆರ್. ಐತೊಟ್ಟಿಗೆ ಬಾರಿ ವಿಜೃಂಭಣೆಡ್ ಆ ವರ ಕಾಣಿಕೆಲ ಇಡೆ ಬರಿಯರಂಡು. ಅತ್ತಂದೆ ಈ ಸಾನ್ನಿಧ್ಯಡು ಪುರಾಣಿ ಈ ಪ್ರಶ್ನೆ ಚಿಂತನೆ ಆಯಿ ಬೊಕ್ಕ ಈ ಸಾನ್ನಿಧ್ಯಡು ಎಡ್ಡೆ ರೀತಿಡ್ ಕೆಲಸ ಕಾರ್ಯ ಮಾತ ನಡೆದು ಬೈದನು. ಅವು ಊರ್ದ ಭಕ್ತರೆಲ್ಲ ಸಂಘ ಸಂಸ್ಥೆಲ್ಲ ಆದುಪ್ಪು ಅಂಚ ಮಾತ ಜವನಿರ್ಲ ಎಡ್ಡೆ ರೀತಿಡ್ ಬತ್ತದು. ಆ ಶನಿವಾರ ಬಯ್ಯ ಆಜಿ ಗಂಟೆ ಹಿಡ್ದು ರಾತ್ರಿ ಪತ್ತೊಂಜಿ ಗಂಟೆ ಮುಟ್ಟ ಐತೊಟ್ಟಿಗೆ ಐತಾರ ಕಾಂಡೆ ಬತ್ತದಿಲ್ಲ ಆ ಶ್ರಮದಾನ ಮಾತ ಮಂತಿದ್ದೇರು.
ಬತ್ತೆ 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 ಮೂಲು ಸಾಂದಾಯದ ಉಲ್ಲ.
ಆ ಶ್ರಮದಾನ ಮೂಲಕಡು ಈ ಒಂಜಿ ಎಡ್ಡ ಕಾರ್ಯ ಒಂಜಿ ಕೆಲಸ ಎಡ್ಡ ರೀತಿ ನಡೆದು ಬೈದನು. ಐತೊಟ್ಟಿಗೆ ದೈವಲ್ನ ಅನುಗ್ರಹಲ ತೆಗೆದನು ಮಾತೆರೆಗ್ಲ. ಆ ಅನುಗ್ರಹದ ಮಿತ್ತಿಗೆ ಮಾತಾ ಜವನಿಯರ್ಲ ಅಂಚನೆ ಈ ಗ್ರಾಮ ಸಂಬಂಧಪಟ್ಟನ ಗುತ್ತದ ಗುತ್ತು ಬರ್ಕೆದಕುಲ್ಲ ಮಾತಾ ಬತ್ತು ಸಹಕಾರ ಕೈ ಜೋಡಿಸದಿರು. ಆ ಪ್ರಕಾರ ಎಡ್ಡ ರೀತಿಡ್ ಈ ಒಂಜಿ ಈ ಒಂಜಿ ಸಾನ್ನಿಧ್ಯ ಬೆಲಗೊಂದುಂಡು. ಐತೊಟ್ಟಿಗೆ ಪ್ರತಿಯೊಂಜಿ ಊರುಗುಲ ಒಂದೊಂಜಿ ಎಡ್ಡ ರೀತಿಡ್ ಐನು ಈ ವಿಷಯನ ಮಾತ ತೆರಿಪಾದು ಆಯ್ನಾತ್ ಎಲ್ಲದ ಅಂಜಿದ ಬ್ರಹ್ಮ ಬ್ರಹ್ಮ ಕಲಸಗು ಆಯ್ನಾತ್ ಹೆಚ್ಚಿನ ಸಂಖ್ಯೆಡ್ ಜನಸಂಖ್ಯೆ ಬರ್ತದೆ. ಈ ಸಾನ್ನಿಧ್ಯದ ಗಂಧ ಪ್ರಸಾದನ ಮಾತೆಲ್ಲ ದೆತ್ತೊಂದು ಅಕ್ಲ ಮನಸ್ಸದ ಮಾತ ಇಷ್ಟಾರ್ಥನು ಈ ಸಾನ್ನಿಧ್ಯದ ದೈವದೇರು ಈಡೇರಿಸ್ಕೊರಡು. ಅಂಜನೆ ಈ ಸಾನ್ನಿಧ್ಯ ಮಾತ ಬತ್ತು ಏರು ಮಾತ ಭಕ್ತಿಡು ಈ ಒಂಜಿ ಸೇವೆನ ಮಾತ ಮಂತುದೇರ ಅಕ್ಲೆ ಮಾತ ಆರೋಗ್ಯ ವಿದ್ಯಾಬುದ್ಧಿ ಕೊರ್ದು ಅಕ್ಲ ಮನಸ್ಸಿನ ಮಾತ ಇಷ್ಟಾರ್ಥನ ಈಡೇರಿಸಿಕೊಡು ಮಾಡುದು ಆ ದೈವಲಡ ಪ್ರಾರ್ಥನೆ ಅಂತದ್ದು ಈ ಎನ್ನ ರಡ್ಡು ಪಾತೆರೆನು ಮುಗಿತೊಂದು.
ನಮ್ಮ ಬೊಲ್ಮ ಗ್ರಾಮಡು ಒಂಜಿ ಐತಿಹಾಸಿಕವಾಯಿನ ಒಂಜಿ ಕಾರ್ಯಕ್ರಮ, ಒಂಜಿ ಗರ್ಭಗುಡಿತ ಪುನರ್ ಪ್ರತಿಷ್ಠೆ, ಅಂಚನೆ ನಮ್ಮ ಗೋಪುರದ ಒಂಜಿ ಪುನರ್ ನಿರ್ಮಾಣ, ಚಾವಡಿ, ಬಾರಿ ಮಲ್ಲ ಒಂಜಿ ಪ್ರಾಚೀನವಾಯಿಂಚಿತ್ತಿನ ಐತಿಹಾ ಇತಿಹಾಸ ಇತ್ತಿನಂಚಿತ್ತಿನ ಈ ಕ್ಷೇತ್ರ. ನೆಕ್ಕ್ ಮಾತೆರ್ಲ ಈ ತುಳುನಾಡ್ದ ಹೆಚ್ಚಿನ ಜನಕುಲು ಬತ್ತದು ಮುಲ್ತದೆ ದೈವದ ಗಂಧ ಪ್ರಸಾದವನ್ನು ಸ್ವೀಕಾರ ಮಲ್ತೊಂದು ಆ ದೇವರನ ಕೃಪೆಗೆ ಪಾತ್ರ ಆವೊಡು. ಅಂಚನೆ ಎಂಕ್ಲ ಕಾರ್ಯಕ್ರಮವು ಪ್ರತ್ಯಕ್ಷ ಪರೋಕ್ಷವಾದ ನಿಕ್ಲ ಸಹಕಾರವನ್ನು ಕೊರಡು ಎಂಕುಲು ಈ ಗ್ರಾಮದ ಪರವಾದ ದೈವಗಳ ಪರವಾದ ಕೇಳೊಂದು.
ನಮ್ಮ ಶ್ರೀ ಅರಸು ಪೈಂದುಷ್ಣ ಪೊಸಭೂತ ಬಂಟ ದೇವಸ್ಥಾನ ಬೆಲ್ಮ ಕೊಣಜ ಗ್ರಾಮದ ಇಂದುವೆ ಮಾರ್ಚ್ ಪದಿನೆಂಟು ಮುಡ್ದು ಇರುತ್ತೊಂಜಿ ಮುಟ್ಟ ನಡಪೆರುಂಡು. ನಮ್ಮ ಊರ್ದ ಪೆಲತ್ತಡಿ ಜಾತ್ರೆದ ಉತ್ಸವದ ಅವೇ ಸಂಬಂಧಪಟ್ಟಂದುವೆ ಮಾಣೂರು ದೇವಸ್ಥಾನದ ಬ್ರಹ್ಮಕಲಶೋತ್ಸವ. ಎಂಕ್ಲು ಪೂರ ಗ್ರಾಮಸ್ಥರ ನಿಕ್ಲ ಪೂರ ಎಂಕ್ಲ ಬ್ರಹ್ಮಗಳ ಸಮಿತಿದ ಅಧ್ಯಕ್ಷರು ಪದಾರ್ಥಗಳ ಕೇನು ಉಂಡ ಮಾರ್ಚ್ ಪದಿನೆಂಟು ಮುಡ್ದು ಇರುತ್ತೊಂಜಿ ನಡಪುಣ ಈ ಬ್ರಹ್ಮಕಲಶೋತ್ಸವದ ಪ್ರತಿಯೊಂಜಿ ಕಾರ್ಯಕ್ರಮಗಳು ನಿಕ್ಲು ಪೂರ ಊರ್ದ ಪರ ಊರ್ದ ಗ್ರಾಮದ ಮಲ್ಲಕುಲು ಜೋಕುಲು ಹಿರಿಯಕುಲು ಕಿರಿಯಕುಲು ಪೂರೆಲ್ಲ ಬತ್ತದು ಈ ನಾಲ್ಕು ದಿನದ ಕಾರ್ಯಕ್ರಮಡು ಪೂರೆಲ್ಲ ಭಾಗವಹಿಸೋದು ದೈವದ ಪ್ರಸಾದನ ದೆತ್ತೊಂದು ನಿಕ್ಲು ಮಾತೆರ್ಲ ಆಯನ ದೈವದ ಅನುಗ್ರಹ ಪಡೆದು ಕೇಳೊಂದುಲ್ಲೆ.
ಏರೆಗ್ ಈ ಬ್ರಹ್ಮಕಲಶೋತ್ಸವದ ಆಮಂತ್ರಣ ತಿಕ್ಕದಿಜ ಊರ್ದಕ್ಲಾಡು ಪರ ಊರ್ದಕ್ಲು ನೇನೆ ಎಂಕುಲು ಈ ತೈ ಇನಿ ಮಾಧ್ಯಮದ ಮುಖಾಂತರ ಎಂಕುಲು ಈ ಪಾತೆರ್ನೇನು ನಿಕುಲು ಪೂರೆರ್ಲ ದಯದೀದು ನೇನು ಸ್ವೀಕಾರ ಮಂತದ್ದು ಮಾತೆರ್ಲ ಈ ಬ್ರಹ್ಮಕಲಶೋತ್ಸವ ಬತ್ತದು ಪಾಲ್ಗೊಳ್ದು ನೇನು ಪೂರೆರ್ಲ ಸೋಕುಡು ಎಂಗ್ಲೇನು ಪೊರ್ಲು ಮಂತದ್ದು ನಾನು ಕೇಳೊಂದು.
ಮಾತೆರೆಲ್ಲ ನಮಸ್ಕಾರ. ಶ್ರೀ ಅರಸು ಪೈಂದೋಷ್ಣಾಯ ಪೊಸಭೂತ ಬಂಟ ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶ ನಡಪೆರ ಜೀರ್ಣೋದ್ಧಾರ ಕಾರ್ಯಕ್ರಮ ನಡತದು. ಮಾತಾ ಜವನಿಯರು ಕಠಿಣ ಪರಿಶ್ರಮ ಮಲ್ತದು ಸ್ಥಾಪ ಮಲ್ತದನ ಈ ವ್ಯವಸ್ಥೆ ಪೂರ ಪದಿನೆಂಟು ಮಾಡುದು ಇರುವತ್ತೊಂದನೇ ತಾರೀಕು ಮುಟ್ಟ ಆಯ್ತ ಬ್ರಹ್ಮಕಲಶ ಆಯರುಂಡು. ಮಾತೆರ್ಲ ಬತ್ತದು ಆ ದೈವದ ಕೃಪೆಗೆ ಪಾತ್ರರಾವಡು ಪಂಡದು ಕೇನೊಂದು.
ಇದುವೇ ಪದಿನೆನ್ಮ ತಾರೀಕು ಹಿಡಿದು ಇರುವತ್ತೊಂದು ತಾರೀಕು ಮುಟ್ಟ ಶ್ರೀ ದೈವಲ್ನ ಬ್ರಹ್ಮಕಲಶ ನಡಪೆರುಂಡು. ಹಾಗೆ ಮಾತೆಲ್ಲ ಹೆಚ್ಚಿನ ಸಂಖ್ಯೆ ಬರ್ತದೆ. ಈ ಬ್ರಹ್ಮ ದೈವಲ್ನ ಕೃಪೆಗೆ ಪಾತ್ರ ಮನದು ನಾನು ಕಲಕಲ ವಿನಂತಿ ಮಂತೊಂದು.